ಎಲ್ರಿಗೂ ನಮಸ್ಕಾರ, ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಹತ್ತಿಯಂತೆ ಮೃದುವಾಗಿರೋ chapati recipe. ನಾನು ಯಾವ ರೀತಿ ಹೇಳ್ತಾ ಇದ್ದೀನಿ ನೋಡಿ, ಆ ರೀತಿಯಲ್ಲಿ ಮಾಡಿದ್ರೆ ಒಂದಿನ ಇಟ್ಟರೂ ಕೂಡ ಗಟ್ಟಿ ಬರಲ್ಲ, 2 ದಿನ ಕೂಡ ಇಡ್ಬೋದು ಟ್ರಾವೆಲಿಂಗ್ ತೊಗೊಂಡೋದ್ರೆ. ಟ್ರೈ ಮಾಡಿ ನೋಡಿ ಈ ರೀತಿಯಾಗೊಮ್ಮೆ. ದೊಡ್ಡದಾಗಿರೋ ಬಟ್ಲಲ್ಲಿ ಸುಮಾರು ಒಂದು 1/4 kg ಗೋಧಿ ಹಿಟ್ಟನ್ನ ಸೇರಿಸಿಟ್ಕೊಂಡಿದ್ದೀನಿ. ರೆಡಿಮೇಡ್ ಗೋಧಿ ಹಿಟ್ಟು ಉಪಯೋಗ ಮಾಡೋಂಗಿದ್ರೆ ಒಳ್ಳೆ ಕ್ವಾಲಿಟಿ ಗೋಧಿ ಹಿಟ್ಟನ್ನು ಉಪಯೋಗ ಮಾಡಿ. ಆಶೀರ್ವಾದ ಆಟ ಅಥವಾ ಆಶೀರ್ವಾದ್ ಸೆಲೆಕ್ಟ್ ಅಂತ ಬರುತ್ತಲ್ಲ, ಅದು ಕೂಡ ಚೆನ್ನಾಗಿರುತ್ತೆ. ಅಥವಾ ಗೋಧಿ ತೊಗೊಂಡು ಮಿಲ್ಲಲ್ಲಿ ಬೀಸ್ ಕೂಡ ಉಪಯೋಗ ಮಾಡ್ಬೋದು. ಸ್ವಲ್ಪ ಉಪ್ಪನ್ನ ಹಾಕೊಂಡ್ಮೇಲೆ ಕಲಿಸ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಹಿಟ್ಟನ್ನ ಕಲಿಸ್ಕೋಬೇಕು. ಬೇಕಿದ್ರೆ ಅಥವಾ ಇಷ್ಟ ಇದ್ದರೆ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಲ್ಲಿ ಕೂಡ ಹಿಟ್ಟನ್ನ ನಾದ್ಕೋಬೋದು. ನಾನು ತಣ್ಣೀರಂದರೆ ರೂಮ್ ಟೆಂಪ್ರೇಚರ್ ನೀರನ್ನೇ ಉಪಯೋಗ ಮಾಡ್ತಾಯಿದ್ದೀನಿ. ಚಪಾತಿ ಮೃದುವಾಗಿ ಬರ್ಬೇಕನ್ನಂಗಿದ್ರೆ ನಾದ್ಕೊಳ್ಳೋದು ತುಂಬಾ ಜಾಸ್ತಿ ಮುಖ್ಯ. ಸ್ಟಾರ್ಟಿಂಗಲ್ಲೇ ಎಣ್ಣೆ ಹಾಕ್ಕೊಳ್ಳೋದು ಬೇಡ. ಮುಕ್ಕಾಲು ಭಾಗದಷ್ಟು ನಾದಿದ ನಂತರ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ, 1ರಿಂದ 2 ಟೀ ಸ್ಪೂನಷ್ಟು. ಮತ್ತೊಮ್ಮೆ ಎಣ್ಣೆ ಹಾಕೊಂಡ್ಮೇಲೆ ಚೆನ್ನಾಗಿ ಕೈ ಆಡಿಸ್ಕೊಂಡ್ಬಿಡ್ಬೇಕು. ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡ್ರೆ ಎಣ್ಣೆ ಹಾಕ್ಕೊಳ್ಳೋ ಅವಶ್ಯಕತೆ ಕೂಡ ಏನು ಬರೋದಿಲ್ಲ. ಈಗ ನಾದ್ಕೊಂಡಿದ್ದಾಗಿದೆ. ತಕ್ಷಣವೇ ಚಪಾತಿ ಮಾಡಿಕೊಂಡ್ರೆ ಚೆನ್ನಾಗಿ ಬರಲ್ಲ. ಅದ್ರ ಮೇಲೆ ಕ್ಲೀನಾಗಿರೋ ಬಟ್ಟೆನ ಮುಚ್ಚಿಡ್ತಾ ಇದ್ದೀನಿ. ಕ್ಲೀನಾಗಿರೋ ಬಟ್ಟೆಯಲ್ಲಿ ಮುಚ್ಚಿಡ್ತಾ ಇದ್ದೀನಿ. ತಕ್ಷಣವೇ ಚಪಾತಿನ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಕಡಿಮೆ ಅಂದರೆ 1 ಅವರ್ ಆದರೂ ನೆನೆಯಕ್ಕೆ ಬಿಟ್ಟರೆ ಒಳ್ಳೆಯದು. ಇಲ್ಲ ಸಮಯ ಇಲ್ಲವೇ ಇಲ್ಲ ಅಂದರೆ ಒಂದು 20 ನಿಮಿಷ ಆದ್ರೂ ಚೆನ್ನಾಗಿ ನೆನಿಬೇಕು ಹಿಟ್ಟು. ಆವಾಗಲೇ ಚಪಾತಿ ಮೃದುವಾಗಿ ಚೆನ್ನಾಗಿ ಬರೋದು. ಸುಮಾರು ಒಂದು 20 ನಿಮಿಷ ಆದಮೇಲೆ ಮತ್ತೊಮ್ಮೆ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ನಾದ್ಕೋಬೇಕು. ಮೊದಲೇ ಹೇಳ್ದಂಗೆ ಚಪಾತಿ ಮೃದುವಾಗಿ ಬರ್ಬೇಕನ್ನಂಗಿದ್ರೆ ನಾದ್ಕೊಳ್ಳೋದು ತುಂಬಾ ಮುಖ್ಯ. ನೋಡಿ, ಈ ರೀತಿಯಾಗಿ ಮೃದುವಾಗಿರಬೇಕು. ಈಗ ಚಪಾತಿನ ಮಾಡ್ಕೋತಾ ಇದ್ದೀನಿ, ಫುಳ್ಕ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ ಸ್ಟವ್ ಮೇಲೆ ಡೈರೆಕ್ಟಾಗಿ ಬೇಯಿಸ್ಕೊಳ್ಳೋದು. ಲಂಚ್ ಬಾಕ್ಸ್ಗೆ ಕೊಟ್ಟು ಕಳ್ಸಂಗಿದ್ರೆ ಫುಳ್ಕ ಮಾಡಿಕೊಂಡ್ರೆ ಒಳ್ಳೆಯದು. ಫುಳ್ಕ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಎಷ್ಟೊತ್ತು ಬೇಕಾದರೂ ಇಡ್ಬೋದು, ಚಪಾತಿ ಗಟ್ಟಿ ಬರೋದಿಲ್ಲ. ತುಂಬಾ ಜಾಸ್ತಿ ದಪ್ಪ ಲಟ್ಟಿಸ್ಕೊಳಕ್ಕೆ ಹೋಗಬಾರ್ದು, ಮೀಡಿಯಮ್ ಆಗಿರಲಿ. ಆಮೇಲೆ ತುಂಬಾ ಜಾಸ್ತಿ ದೊಡ್ಡದು ಕೂಡ ಬೇಡ ಫುಳ್ಕ ಮಾಡ್ಕೊಳಂಗಿದ್ರೆ. ಹೆಂಚನ್ನ ಮೊದಲೇ ಕಾಯಕ್ಕಿಟ್ಕೊಂಡಿದ್ದೆ. ಹೆಂಚು ಚೆನ್ನಾಗಿ ಕಾದಿರಬೇಕು, ಹೊಗೆ ಬರ್ತಾ ಇರಬೇಕು. ಹೆಂಚಿ ಮೇಲೆ ಹಾಕೊಂಡ್ಮೇಲೆ ತಕ್ಷಣವೇ ತಿರ್ವಾಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಕಂದು ಬಣ್ಣದ ಚುಕ್ಕೆಗಳು ಬರಲಿ. ಸುಮಾರು ಒಂದು ಅರ್ಧ ಮಟ್ಟಕ್ಕಷ್ಟು ಹೆಂಚು ಮೇಲೆ ಬೇಯಿಸ್ಕೊಂಡ್ಬಿಡ್ಬೇಕು. ಈಗ ಡೈರೆಕ್ಟಾಗಿ ಗ್ಯಾಸ್ ಸ್ಟವ್ ಮೇಲೆ ಈ ರೀತಿಯಾಗಿ ಡೈರೆಕ್ಟಾಗಿ ಗ್ಯಾಸ್ ಸ್ಟವ್ ಮೇಲೆ ಹಾಕ್ಕೊಂಡು ಮಾಡ್ಕೊಳ್ಳಿಕ್ಕೆ ಕಷ್ಟ ಆದರೆ ಸ್ಟೀಲ್ ಅಂಗಡಿಗಳಲ್ಲಿ ಇದಕ್ಕೆ ಫುಲ್ಕ ಸ್ಟ್ಯಾಂಡ್ ಕೂಡ ಬರುತ್ತೆ, ಅದನ್ನು ಕೂಡ ಉಪಯೋಗ ಮಾಡ್ಬೋದು. ಸುಮಾರು 1 ನಿಮಿಷ ಈ ರೀತಿಯ 1 ನಿಮಿಷನೂ ಜಾಸ್ತಿನೇ, 30 ಸೆಕೆಂಡಷ್ಟು ಎರಡು ಭಾಗದಲ್ಲಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಮತ್ತೊಂದು ರೀತಿಯಾಗಿರೋ chapati recipe ಮಡಚಿ ಮಾಡ್ತಾಯಿದ್ದೀನಿ. ಮೊದಲು ಈ ರೀತಿಯಾಗಿ ಲಟ್ಟಿಸ್ಕೊಂಡು ಎಣ್ಣೆನ ಸವರ್ಕೊಂಡ್ಬಿಡಬೇಕು. ಅದ್ರ ಮೇಲೆ ಸ್ವಲ್ಪ ಒಣಗೋಧಿ ಹಿಟ್ಟು, ಈ ರೀತಿಯಾಗಿ ಸ್ವಲ್ಪ ಒಣಗೋಧಿ ಹಿಟ್ಟು ಹಾಕೊಳ್ಳೋದ್ರಿಂದ ಪದರ ಪದರವಾಗಿ ಬರುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಇದನ್ನು ಕೂಡ ಲಟ್ಟಿಸ್ಕೋಬೇಕು.
ಇದು ಫುಲ್ಕ ಏನು ಮಾಡ್ಕೊಳ್ತಾ ಇಲ್ಲ, ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಏನು ಬೇಯಿಸ್ಕೊತಾ ಇಲ್ಲ, ಹೆಂಚು ಮೇಲೆ ಸಂಪೂರ್ಣವಾಗಿ ಬೇಯಿಸ್ಕೊತಾ ಇದ್ದೀನಿ. ಎಣ್ಣೆ ಹಾಕೊಳ್ಳೋದು ಬಿಡೋದು ಅವೆಲ್ಲ ನಿಮಗಿಷ್ಟ ಇದ್ದರೆ ಹಾಕೊಳ್ಳಿ, ಹಾಕೊಳ್ಳಿಲ್ಲ ಅಂದರೂ ಕೂಡ ಪರವಾಗಿಲ್ಲ. ಈಗಿದಾಗಿದೆ. ಇದನ್ನು ಮಡಚಿ ಕೂಡ ಮಾಡ್ತಾಯಿಲ್ಲ, ಅಥವಾ ಗ್ಯಾಸ್ ಸ್ಟವ್ ಮೇಲೆ ಅಂದರೆ ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಕೂಡ ಬೇಯಿಸ್ಕೊತಾ ಇಲ್ಲ. ಇದು ಕೂಡ ಆಗಿದೆ. ಇದೇ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ. ಮಾಡಿದ ನಂತರ ಖಂಡಿತವಾಗ್ಲೂ ಗಟ್ಟಿ ಬರಲ್ಲ. Thank you for watching. ಧನ್ಯವಾದಗಳು.